ಕೈಗಳು ಕಪ್ಪಾಗ್ತಾ ಇದೆ ಮತ್ತು ಟ್ಯಾನ್ ಆಗ್ತಾ ಇದೆ, ಒಂಥರ ಚರ್ಮದ ಸಮಸ್ಯೆಗಳು ಉಂಟಾಗ್ತಿದೆ. ಇದಕ್ಕೆಲ್ಲ ಟಿಪ್ಸ್ ಮುಖಾಂತರ ಸಲಹೆ ನೋಡ್ತಾ ಬರೋಣ. ಮಲಗುವ ಮುನ್ನ ಬೇಬಿ ಆಯಿಲ್ ಲೇಪಿಸಿಕೊಳ್ಳಿ. ಸೆಕೆಂಡ್ ಒನ್, 2 ಟೀ ಚಮಚ ಆಲಿವ್ ಎಣ್ಣೆಗೆ 1.5 ಟೀ ಚಮಚ ನಿಂಬೆ ರಸ ಬೆರೆಸಿ ಕೈಗಳಿಗೆ ಚೆನ್ನಾಗಿ ಮಸಾಜ್ ಮಾಡಿ. ಮೂರನೇದು, ಕೈಗಳನ್ನು ನುಣುಪಾಗಿಸಲು ಒಂದು ಪದರ ಯೋಗರ್ಟ್ ಹಚ್ಚಿ. ನಾಲ್ಕನೇದು, ಕೈಗಳ ಮಸಾಜ್ಗೆ ಪೆಟ್ರೋಲಿಯಂ ಜೆಲ್ಲಿ ಅಂದರೆ ವ್ಯಾಸ್ಲೈನ್ನ ಬಳಸಿ. ರಾತ್ರಿ ಹೊತ್ತನ್ನ ಇದನ್ನು ಮಾಡಿ. ಐದನೇದು, 2 ಟೀ ಚಮಚ ಗ್ಲಿಸರಿನ್ ಮತ್ತು 2.5 ಟೇಬಲ್ ಸ್ಪೂನ್ ರೋಸ್ ವಾಟರ್ ಬೆರೆಸಿದ ಮಿಶ್ರಣವನ್ನು ಕೈಗಳಿಗೆ ಲೇಪಿಸಿಕೊಳ್ಳಿ. ಇದು ನಿಮ್ಮ ಕೈಗಳನ್ನು ರೇಷ್ಮೆಯಂತೆ ನುಣುಪಾಗಿಸುತ್ತದೆ. ಆರನೇದು, ತಣ್ಣನೆಯ ನೀರಿನಲ್ಲಿ ನಿಮ್ಮ ಕೈಗಳನ್ನು ತೋಯಿಸಿ ಮೃದುವಾಗಿ ಹೊಟ್ಟಿನಿಂದ ಉಜ್ಜಿ ನಂತರ ತೊಳೆದುಕೊಳ್ಳಿ. ಈ ವಿಧಾನ ನಿಮ್ಮ ಕೈಗಳಿಗೆ ಹೆಚ್ಚಿನ ನಯತ್ವ, ಮೃದು ಸ್ಪರ್ಶವನ್ನು ತಂದುಕೊಡುತ್ತದೆ. ಏಳನೇದು, 1 ಟೇಬಲ್ ಸ್ಪೂನ್ ಬಾದಾಮಿ ಎಣ್ಣೆಗೆ ತಕ್ಕಷ್ಟು ಹಾಲನ್ನು ಸೇರಿಸಿ ನಯವಾದ ಪೇಸ್ಟನ್ನು ತಯಾರಿಸಿ. ಇದನ್ನು ಒಣ ಕೈಗಳಿಗೆ ಹಚ್ಚಿ 15 ನಿಮಿಷಗಳ ನಂತರ ಬೆಚ್ಚನೆಯ ನೀರಿನಿಂದ ತೊಳೆಯಿರಿ. ಕೊನೆಯದಾಗಿ 2 ಟೇಬಲ್ ಸ್ಪೂನ್ ಕಿತ್ತಳೆ ರಸಕ್ಕೆ ಅಷ್ಟೇ ಪ್ರಮಾಣದ ಜೇನುತುಪ್ಪ ಬೆರೆಸಿ ಕೈಗಳಿಗೆ ಹಚ್ಚಿ 20 ನಿಮಿಷಗಳ ನಂತರ ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳೆಯಿರಿ. ಇನ್ನು ಪ್ರೋಟೀನ್ ಪೇಸ್ಟ್ ಇದೆ, ಇದನ್ನು ಸಹ ಯೂಸ್ ಮಾಡಿ ಆಮೇಲೆ ರಿಸಲ್ಟ್ನ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಏನೇನು ಪದಾರ್ಥ ಬೇಕು ಅಂತ ನೋಡೋಣ. 1 teaspoon olive oil, 1 teaspoon ನಿಂಬೆ ರಸ, 1 ಟೀ ಸ್ಪೂನ್ ಗ್ಲಿಸರಿನ್, 2 ಟೇಬಲ್ ಸ್ಪೂನ್ ಮೊಳಕೆ ಗೋಧಿ ಅಥವಾ ಓಟ್ಮಿಲ್, 1 ಟೇಬಲ್ ಸ್ಪೂನ್ ಹಾಲು. ಇವೆಲ್ಲವನ್ನು ಮಿಶ್ರಣ ಮಾಡಿ ಕೈಗಳಿಗೆ ಲೇಪಿಸಿ ಅರ್ಧ ಗಂಟೆ ನಂತರ ತೊಳೆದು ಒತ್ತಿ ಒರೆಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮರಿದಲೇ ಬೆಲ್ ಬಟನ್ನ ಟ್ಯಾಪ್ ಮಾಡಿ. Thank you.